ನನಗೆ ಕಲೆ ಒಂದು ಕಣ್ಣು, ಕಾವಿ ಇನ್ನೊಂದು ಕಣ್ಣು. ನಾನು ಗುರು ಆದ ನಂತರದಲ್ಲಿ ಅದು, ಅಥವಾ ನನ್ನ ಮಠದ ಸ್ಥಾಪನೆ ಆದ ನಂತರದಲ್ಲಿ, ಅಥವಾ ನಾನು ಸ್ವಲ್ಪ ಮುಂದೆ ಹೋದ ನಂತರದಲ್ಲಿ ಅದು ಮತ್ತೆ ಬಂದು ಜಾಯಿಂಟ್ ಆಗಿದೆ ಅಷ್ಟೆ. ಈ ನೀನು ಋಷಿ ತತ್ವದಲ್ಲೇ ಇದ್ದಾಗ ನಾವೇ ಈ ನಾಡಿಗೆ, ದೇಶಕ್ಕೆ, ವಿಶ್ವಕ್ಕೆ ಕೊಟ್ಟಿರೋದು ನಾಟ್ಯಶಾಸ್ತ್ರವನ್ನ. ನೀನು ಈ ಪೇಟು ತಗೋಬೋದು ದುಡ್ಡು ಕೊಟ್ರೆ, ವಿದ್ಯೆ ತಗೊಳಕ್ಕಾಗತ್ತ ಒಳಗಡೆಗೆ? ತರಿ ತದಿಮಿ ತಗ ಜೊಣು ತಗ ತಳಂಗು ತಕ ತದಿಗಿಣ ತೊಂ ತತ್ತಡಿಂಗು ತಗ ತತ್ತಡಿಂಗು ತಗ ತತ್ತಡಿಂಗು ತಗ ತ.
ಸಿನಿಮಾ ಕ್ಷೇತ್ರದ ವಿಚಾರದ ಬಗ್ಗೆನೇ ಮಾತಾಡೋದಾದ್ರೆ ಮೊದಲು ನಿಮ್ಮಿಂದಾನೇ ಶುರು ಮಾಡ್ತೀನಿ. ಯಾಕಂದ್ರೆ ನೀವು ಕೂಡ ಸಿನಿಮಾ ನಟರಾಗಿದ್ದವರು. ಒಂದು ಕಡೆ ಸ್ವಾಮೀಜಿ ಆಗ್ಲೇ ಹೇಳ್ಕೊಂಡ್ರಿ, ಹೂ ಮಾರುವ ವೃತ್ತಿ ಕೂಡ ಇದೆ, ಹೂ ಬೆಳೆಗಾರರು ಅಂತ ಕೂಡ ಹೇಳ್ಕೊಂಡ್ರಿ, ಅಂದ್ರೆ ವ್ಯವಸಾಯದ ಬಗ್ಗೆ ಕೂಡ ಮಾತಾಡಿದ್ರಿ, ಡ್ಯಾನ್ಸ್ ಕ್ಲಾಸ್ ಬಗ್ಗೆ ಕೂಡ ಹೇಳಿದ್ರಿ. ಈ ಸಿನಿಮಾ ನಂಟು ಹೇಗೆ ಕ್ರಿಯೇಟ್ ಆಯ್ತು ಅಂದ್ರೆ ಅದ್ರ ಜೊತೆಗೆ ಆ ಬಾಂಧವ್ಯ ಅನ್ನೋದು, ಸಿನಿಮಾ ನಟನಾಗಬೇಕು ಅನ್ನುವಂಥ ವಿಚಾರ ಹೇಗೆ ಶುರುವಾಯಿತು?
ನಿನ್ ಬೇಸು ನೃತ್ಯ ಇದೆ, ಡ್ಯಾನ್ಸ್ ಇದೆ.
ಹ್ಮ್ ಹ್ಮ್
ಈ ನೃತ್ಯ ಅನ್ನುವಂಥದ್ದೇ ಕಲೆಗೆ ಸಂಬಂಧಪಟ್ಟಂಥ ಮೇರು. ಈ ನೃತ್ಯವನ್ನು ನಾನು ಕಲ್ತಿರೋದೆಲ್ಲ ದೊಡ್ಡ ದೊಡ್ಡ ಗುರುಗಳು,
ಹ್ಮ್
ಚಿತ್ರರಂಗ ಎಲ್ಲ ರಂಗಗಳಲ್ಲಿ ಅವರ ಸಾನ್ನಿಧ್ಯ ಇದ್ದಂಥ ಗುರುಗಳು. ನಿನಗೆ ಯಾವಾಗ ಕಲೆ ಅನ್ನೋದು ಅಲ್ಲಿ ಶುರುವಾಯಿತೋ, ಚಿತ್ರರಂಗ, ನಾಟಕ ರಂಗ ಇವೆಲ್ಲವೂ ಒಂದೇ ಸರದ ಮಣಿಗಳು.
ಹ್ಮ್
ಹಾಗಾಗಿ ಚಿತ್ರರಂಗದ ಒಲಿವು ಮೊದಲಿಂದಲೂ ಇತ್ತು. ನಾನು ಗುರು ಆದ ನಂತರದಲ್ಲಿ ಅದು, ಅಥವಾ ನನ್ನ ಮಠದ ಸ್ಥಾಪನೆ ಆದ ನಂತರದಲ್ಲಿ, ಅಥವಾ ನಾನು ಸ್ವಲ್ಪ ಮುಂದೆ ಹೋದ ನಂತರದಲ್ಲಿ ಅದು ಮತ್ತೆ ಬಂದು ಜಾಯಿಂಟ್ ಆಗಿದೆ ಅಷ್ಟೆ. ನನಗೆ ಕಲೆ ಒಂದು ಕಣ್ಣು, ಕಾವಿ ಇನ್ನೊಂದು ಕಣ್ಣು.
ಹ್ಮ್
ಇದನ್ನು ನಾನು ಇವತ್ತು ಹಾಕಿದ್ದಲ್ಲ, ನಿಮಗೆ ಫೋಟೋ ತೋರಿಸ್ದೆ ಅನಿಸುತ್ತೆ 35 ವರ್ಷದ ಹಿಂದೆಗಡೆದು.
ಹ್ಮ್
ಆವಾಗಲೇ ನನ್ನ ಉಪನ್ಯಾಸ ಕಾರ್ಯಕ್ರಮಗಳು ಶುರುವಾಗೋಗಿತ್ತು.
ಹ್ಮ್
40 ವರ್ಷದ ಹಿಂದ್ಲು ಕತೆ ಹೇಳ್ತಾ ಇದ್ದೀನಿ.
ಹ್ಮ್
40 ವರ್ಷದ ಜರ್ನಿ ಇದು, ಇವತ್ತಿನ ಜರ್ನಿ ಅಲ್ಲ, ದಿಢೀರ್ ಜರ್ನಿ ಅಲ್ಲ ಇದು. 40 ವರ್ಷದ ತಪಸ್ಸು, 40-50 ವರ್ಷದ ಸುದೀರ್ಘ ಪಯಣ. ಆ ಪಯಣದಲ್ಲಿ ಚಲನಚಿತ್ರರಂಗವು ನನ್ನನ್ನು ಕರೆದು ಬಾಚಿ ತಬ್ಬಿದೆ. ಆದರೆ ಎಲ್ಲರೂ ಆ ಜಾಗಕ್ಕೆ ಹೋಗಿ ತಲುಪಲಿಕ್ಕಾಗಲ್ಲ. ಅದು ಕೆಲವ್ರನ್ನ ಕರ್ಕೊಳ್ತದೆ ಅಲ್ಲಿ, ಕೆಲವರು ಅದರ ಆಶೆಯನ್ನು ಇಂಗಿತಗೊಳಿಸ್ಕೊಳ್ತೀವಿ.
ಹ್ಮ್
ನಂದೊಂದು ಆಶೆ ಇತ್ತು, ತೀರಿದೆಯಾ?
ಹ್ಮ್
ಹೌದು.
ಏನು ಚಿತ್ರರಂಗದಲ್ಲಿ ನಾನಿರಬೇಕು, ಇದ್ದೀನಿ, ಈಗಲೂ ಇದ್ದೀನಿ, ಈಗಲೂ ಮಾಡ್ತಾ ಇದ್ದೀನಿ. ಇನ್ನೂ ಮೂವಿ ಇದೆ. ಮುಂದಿನ ವಾರ ಒಂದು ಸರ್ವಸ್ಯ ನಾಟ್ಯಂ ಅಂತ ಹೇಳಿ ಅದೊಂದು ರಿಲೀಸ್ ಏನೋ ಮಾಡ್ತಾ ಇದ್ದೀವಿ ಅಂತ ನಿನ್ನೆ ಹೇಳಿದ್ರು.
ಹ್ಮ್. ಹ್ಮ್.
ಅದಾದ ನಂತರದಲ್ಲಿ ಇನ್ನೊಂದು ಮೂವಿಗೆ ನಮ್ಮ ನಿರ್ದೇಶಕರು ವಿಜಯ್ ಕುಮಾರ್ ಅವರು ಎಲ್ಲ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಮಹೇಶ್ ರಾಜ್ ಅಂತ ಹೇಳಿ ಅವರು ಸಹ ಡಾನ್ಸ್ ಕ್ಲಾಸ್ ತುಂಬ ಚೆನ್ನಾಗಿ ನಡೀತಾ ಇದೆ.
ಹ್ಮ್.
ಆ ನೃತ್ಯ ಕಾರ್ಯಕ್ರಮಗಳೆಲ್ಲ ಕಡೆಗಳಲ್ಲಿ ಕೊಡ್ತಾ ಇದ್ದೇವೆ. ನನ್ನ ನೃತ್ಯವೇ ಇರೋದ್ರಿಂದ ಈಗಲೂ ಸಹ ಈ ಕರ್ನಾಟಕ ಜನತೆ ಈಗೂ ಹೇಳ್ಕೊಳ್ತೀನಿ, ಶ್ರೀನಿವಾಸ ಕಲ್ಯಾಣ, ದೇವಿ ಮಹಾತ್ಮೆ, ಅಯ್ಯಪ್ಪ ಸ್ವಾಮಿ, ಮಣಿಕಂಠ ಮಹಿಮೆ, ಈ ರೀತಿಯಾದಂಥ ನೃತ್ಯ ನಾಟಕಗಳನ್ನು ನಾವು ಸನಾತನ ಧರ್ಮದ ಕತೆಗಳನ್ನು ಎಲ್ಲ ಕಡೆ ತರೋಣ.
ಹ್ಮ್. ಹ್ಮ್.
ನೀವು ಕಾರ್ಯಕ್ರಮಗಳಿಗಾಗಿ ನಮ್ಮನ್ನು ಸಂಪರ್ಕ ಮಾಡಿ ಹೇಳ್ತೀನಿ.
ಹ್ಮ್. ಈಗ ಇಂಥ ವಿಚಾರಗಳಿಗೆ ಒಂದಷ್ಟು ವಿರೋಧವನ್ನ ನೀವು ಫೇಸ್ ಮಾಡಿದ್ದು ಇದೆ. ಅಂದ್ರೆ ಖಾವಿ ಹಾಕೊಂಡಿದ್ದಾರೆ, ಸ್ವಾಮೀಜಿ ಅನ್ನಿಸ್ಕೊಂಡಿದ್ದಾರೆ, ಇವರು ನೃತ್ಯ ಮಾಡ್ತಾರೆ, ಸಿನಿಮಾಗಳಲ್ಲಿ ಆಕ್ಟ್ ಮಾಡ್ತಾರೆ, ಯಾಕೆ ಅನ್ನುವಂಥ ಪ್ರಶ್ನೆ ಜೊತೆಗೆ ವಿರೋಧ ವ್ಯಕ್ತಪಡಿಸಿದ್ದಂಥ ವರ್ಗ ಕೂಡ ಇದೆ.
ಇಲ್ಲೇ ಇರೋದು.
ಅಂಥವ್ರಿಗೆ ಏನ್ ಹೇಳ್ತೀರಾ?
ಹೌದಮ್ಮ, ಇಲ್ಲಮ್ಮ, ನಾನು ಅವ್ರನ್ನ ಅವ್ರು ಹೇಳ್ತಿರೋ ತಪ್ಪು ಅಂತ ನಾನು ಎಲ್ಲೂ ಹೇಳಲ್ಲ.
ಹ್ಮ್.
ಅವರ ಭಾವ ಆ ರೀತಿಯಾಗಿದೆ. ಅಂದ್ರೆ ನಾನು ಹಿಂಗೇ ನೋಡಿದ್ದೆ, ಇದು ಯಾಕೆ ಹಿಂಗಾಯ್ತು?
ಹ್ಮ್. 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 ಹ್ಮ್.
ನಾನು ಆ ಲೋಟನ ಹಂಗೆ ನೋಡಿದ್ದೀನಿ, ಅದು ಹಿಂಗೆ ಬೇರೆ ಬಣ್ಣದಲ್ಲಿ ನಾನು ಲೋಟ ನೋಡೋಕೆ ಇಷ್ಟಪಡಲ್ಲ.
ಹ್ಮ್.
ಅದು ನಿನ್ಗೆ ಅನ್ನಿಸ್ತಾ ಇದೆ.
ಹ್ಮ್.
ಪ್ರತಿಯೊಬ್ಬ ವ್ಯಕ್ತಿಗೂ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ವೇಷದಿಂದ ಜ್ಞಾನವಲ್ಲ, ಬಟ್ಟೆಯಿಂದ ಅಲ್ಲ, ವ್ಯಕ್ತಿಯಲ್ಲ.
ಹ್ಮ್. ಹ್ಮ್.
ವ್ಯಕ್ತಿ ಒಳಗಿರ್ತಕ್ಕಂಥ ಅಂತರ್ಗತವಾಗಿರ್ತಕ್ಕಂತಹ ಶಕ್ತಿ ಬೇರೆ. ಇದು ಕೇವಲ ಆಭರಣಾಭೂಷಣ ವಿದ್ಯೆ. ನೀನು ಈ ಪೇಟೆ ತಗೋಬೋದು ದುಡ್ಡು ಕೊಟ್ರೆ, ವಿದ್ಯೆ ತಗೊಳಕ್ಕಾಗತ್ತ ಒಳಗಡೆಗೆ?
ಹ್ಮ್.
ಅಲ್ಲಪ್ಪ. ತರಿ ತದಿಮಿ ತಗ ಜೊಣ ತಗ ತಳಂಗು ತಕ ತದಿಗಿಣ ತೊಂ ತತ್ತಡಿಂಕು ತಗ ತತ್ತಡಿಂಕು ತಗ ತತ್ತಡಿಂಕು ತಗ ತ ಕೆಳಗದ ತಳಾಂಕು ತಕ ತಕ ತದಿಂಕು ತತ್ತಡಿಂಕು ತಕ ತ. ಇದನ್ನು ನೀನು ಕಲಿಬೇಕು, ನೀನು ಅಭ್ಯಾಸ ಮಾಡಬೇಕು. ನೀನು ಅಭ್ಯಾಸವನ್ನ ಮಾಡಿದ ನಂತರದಲ್ಲಿ ನೀನು ಅಲ್ಗೋ.
ಹ್ಮ್.
ನೀನು ಇದನ್ನ ಹಾಕೊಂಡು ಅದನ್ನ ಮಾಡಬೇಡ ಅಂತ ಬರಲ್ಲ. ಯಾಕೆ ಅಂತಂದ್ರೆ ಇದು ಸನಾತನ ಧರ್ಮದ ಬೇಸು ಕಲೆ, ಚಿತ್ರಕಲೆ, ನಾಟಕ, ಗಾಯನ, ಲಲಿತ ಕಲೆಗಳಲ್ಲಿ ಇವತ್ತಿಗೂ ಸನಾತನ ಧರ್ಮಶಾಸ್ತ್ರಗಳಲ್ಲಿ ನಾಟ್ಯಶಾಸ್ತ್ರವು ಪ್ರಧಾನ. ಅದನ್ನು ರಚನೆ ಮಾಡಿದವರು ಯಾರು ನಾಟ್ಯಶಾಸ್ತ್ರವನ್ನ?
ಭರತನಾಟ್ಯವನ್ನು ರಚನೆ ಮಾಡಿದವರು ಭರತಮುನಿ.
ಓಕೆ.
ಋಷಿ ಭರತಮುನಿ ವಿರಚಿತ ನಾಟ್ಯಶಾಸ್ತ್ರ.
ಹ್ಮ್. ಹ್ಮ್ ಹ್ಮ್.
ನನ್ನ ಹೆಸರೇನು?
ರಿಷಿಕುಮಾರ.
ಋಷಿಕುಮಾರ.
ಋಷಿಕುಮಾರನ? ಓಕೆ. ಹಾ.
ಋಷಿ ಋಷಿ.
ಓಕೆ.
ನೀನ್ ಋಷಿ ತತ್ವದಲ್ಲೇ ಇದ್ದಾಗ ನಾವೇ ಈ ನಾಡಿಗೆ, ದೇಶಕ್ಕೆ, ವಿಶ್ವಕ್ಕೆ ಕೊಟ್ಟಿರೋದು ನಾಟ್ಯಶಾಸ್ತ್ರವನ್ನ. ನಾವೇ ಈ ಜಗತ್ತಿಗೆ ಕಲೆ ಅನ್ನೋದನ್ನ ತೋರಿಸಿರುವಂಥದ್ದು. ಋಷಿ ಧರ್ಮ, Sanathana ಧರ್ಮ. Sanathana ಧರ್ಮದ ಲಲಿತ ಕಲೆಗಳಲ್ಲಿ ನಾಟ್ಯಶಾಸ್ತ್ರವು ಒಂದು. ಸ್ವಲ್ಪ ಮುಂದುವರೆದಿದೆ ಚಲನಚಿತ್ರರಂಗ ಇವೆಲ್ಲ. ಯಾವುದೋ ಪಾಶ್ಚಾತ್ಯ ಅನ್ಕೊಳ್ತಾ ಇದ್ದೀವಿ.
ಹ್ಮ್.
ಯಾಕೆ ರಾಘವೇಂದ್ರ ಸ್ವಾಮಿಗಳ ಮಹಿಮೆ ಅನ್ನುವಂಥ ಚಿತ್ರವನ್ನು ನಾವು ಇವತ್ತು ನೋಡ್ತೀವಿ. ಅದಕ್ಕೆ ಅದ್ರ ಗತವೈಭವ ಏನು? ಇವತ್ತು ಕಣ್ಮುಚ್ಚಿದ್ರೆ ಕೃಷ್ಣದೇವರಾಯರನ್ನ ನೆನೆಸ್ಕೊಂಡ್ರೆ ರಾಜ್ಕುಮಾರ್ ಅವ್ರ ಕಣ್ಮುಂದೆ ಬರ್ತಾರೆ. ಚಿತ್ರರಂಗದ ಕೊಡುಗೆ ಅದು.
ಹ್ಮ್.
ಇವತ್ತಿಗೂ ಏನಾದರೂ ನಮ್ಮ ಇತಿಹಾಸ ದಾಖಲಾಗಿ ನಮ್ಮ ಕಣ್ಣ ಮುಂದೆ ಉಳಿದಿದೆ ಅಂದ್ರೆ ಅದಕ್ಕೆ ಕಾರಣ ಯಾರು? ಚಿತ್ರರಂಗ.
ಹ್ಮ್.
ಚಿತ್ರವನ್ನ ಏನು ಹಿಂದೆ ಚಿತ್ರಕಾರ ಇದ್ರು, ಚಿತ್ರ ಬಿಡ್ತಿದ್ರು.
ಹ್ಮ್.
ಇವತ್ತು ಆಧುನಿಕತೆ ಬಂದಿದೆ, ಆ ಕ್ಯಾಮ್ರಾ ಇದೆ, ಅದು ಸೆರೆ ಹಿಡಿತಾ ಇದೆ. ಚಿತ್ರವನ್ನ ಸೆರೆ ಹಿಡಿದು ದಾಖಲಿಡುವುದು ಚಿತ್ರರಂಗ.
ಹ್ಮ್.
ಇತಿಹಾಸನೇ ಅಲ್ವಾ ಅದನ್ನು?
ಹೌದು.
ಅದರ ಒಲವು ಇರಬೇಕಲ್ವ? ನೀವು ಸ್ವಾಮಿಗಳು ಅದರ ಮೇಲೆ ಯಾಕೆ ಒಲವು ಅಂತಂದ್ರೆ ಅದು ಸ್ವಾಮಿತ್ವ, ಗುರುತ್ವ, ದೈವತ್ವ, ಋಷಿತ್ವ ಇವೆಲ್ಲವೂ ಅದರ ಸಾಲೆ, ದಾಖಲೆಯ ಸಾಲು
ಹ್ಮ್.
ಅನ್ಕೋತೀನಿ.
ಇನ್ನು ಈಗಿನ ಚಿತ್ರರಂಗದ ವಿಚಾರದ ಬಗ್ಗೆನೇ ಮಾತಾಡೋದಾದ್ರೆ, ಅಲ್ಲ ಅದಕ್ಕೂ ಮುಂಚೆ ನಾನು ನಿಮ್ಮನ್ನು ಕೇಳಬೇಕು. ಚಿತ್ರರಂಗಕ್ಕೆ ಬಂದ್ರಿ, ಓಕೆ, ಅದು ಒಂದು ನೀವು ಹೇಳ್ದ ಹಾಗೆ ಒಂದಕ್ಕೊಂದು ಚೈನ್ ಸಿಸ್ಟಮ್ ಇದ್ದ ಹಾಗೆ ನಾಟ್ಯ ಆಗಿರ್ಬೋದು, ನಿಮಗಿರುವಂತಹ ಒಂದು ಪಾಂಡಿತ್ಯ ಇರ್ಬೋದು, ಕಲೆ ಇರ್ಬೋದು.
ಕಲೆಗಳು
ಬಟ್ ಒಬ್ರನ್ನ ನೋಡಿ, ಒಬ್ಬ ಇಂತಹ ಆ್ಯಕ್ಟರ್ ನೋಡಿ ನಿಮಗೆ ಇಷ್ಟ ಆಯಿತು, ನಾನು ಇವ್ರ ಥರ ಆ್ಯಕ್ಟಿಂಗ್ ಕಲಿಬೇಕು, ಆ್ಯಕ್ಟಿಂಗ್ ಮಾಡಬೇಕು ಅನ್ನೋದಕ್ಕೆ ಪ್ರೇರಣೆ ಆಗಿದ್ದು ಯಾರು ನಿಮಗೆ?
ಬೇಕಾದಷ್ಟಿದೆಯಮ್ಮ. ಸಾಗರ ಸಂಗಮ ಇದೆ, ಶಂಕರಾಭರಣ ಇದೆ, ನಾನು ನೋಡ್ತಿದ್ದಂಥ ನೃತ್ಯಗಳ ಚಿತ್ರಗಳು, ಅದರ ಗೀತೆಗಳಿದೆ,
ಹ್ಮ್. ಹ್ಮ್ ಹ್ಮ್. ಹ್ಮ್.
ರಾಜ್ಕುಮಾರ್ ಅವರ ಅಮೋಘ ಅಭಿನಯಗಳಿದೆ.
ಹ್ಮ್.
ಈ ಎಲ್ಲವೂ ಸಹ ಪ್ರೇರಣೆಯೇ ಒಬ್ಬ ಕಲಾವಿದನಿಗೆ.
ಹ್ಮ್.
ಏಕರೂಪಿ ಕಲಾವಿದ ಪ್ರೇರಣೆ ಅಂತ ಹೇಳಕ್ ಬರಲ್ಲ ಕಲಾವಿದನಿಗೆ.
ಹ್ಮ್. ಹ್ಮ್ ಹ್ಮ್.
ಈಗ ಯಾವುದನ್ನ ನೋಡ್ತಿದ್ದಂಗೆ ಅದಕ್ಕೆ ಆ ಕಲಾವಿದ ಅದರೊಳಗಡೆ ತಲ್ಲೀನನಾಗ್ತಾನೆ. ಆ ತಲ್ಲೀನತೆ ಎಳ್ಕೊಂಡು ಹೋಗುತ್ತೆ ಅದರೊಳಗಡೆಗೆ.
ಹ್ಮ್.
ನೂರಾರು ಜನ, ಸಾವಿರಾರು ಕಲಾವಿದರು, ಕೋಟ್ಯಾಂತರ ಕಲಾವಿದರು, ಇದೊಂದೇ ಭಾಷೆ ಕಲಾವಿದರ, ನೂರಾರು ಭಾಷೆಯ ಕಲಾವಿದರು.
ಹ್ಮ್.